ಕಾಳಗಿ ತಾಲೂಕಿನ ಬೇಡಸೂರ ಗ್ರಾಮದಲ್ಲಿ ಶ್ರೀ ಸಮಗಂಗಾ ದೇವಿಯ ಮೂರನೇ ಜಾತ್ರಾ ಮಹೋತ್ಸವವನ್ನು ಗುಡಿಯ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ದೊಡ್ಡಮನಿ ಮತ್ತು ಗುಡಿಯ ಕಾರ್ಯದರ್ಶಿಯಾದ ಶ್ರೀ ಮಹೇಂದ್ರ ಪೂಜಾರಿ ನೇತೃತ್ವದಲ್ಲಿ ಜರುಗಿತು. ಮಹೇಂದ್ರ ಪೂಜಾರಿ ಮಾತನಾಡಿ, ದಿನಾಂಕ ಡಿಸೆಂಬರ್ 17, 2025 ರಂದು 1001 ದೀಪ ಹಚ್ಚುವ ಕಾರ್ಯಕ್ರಮ ಇರುತ್ತದೆ ಮತ್ತು ದಿನಾಂಕ ಡಿಸೆಂಬರ್ 18, 2025 ರಂದು ಕುಂಭ ಮೆರವಣಿಗೆಯನ್ನು ಮಾಡಲಾಗುತ್ತದೆ ಮತ್ತು ಸಾಯಂಕಾಲ ಬೆಳಗಿನ ಜಾವ 5 ಗಂಟೆಗೆ ಮಹಾಪ್ರಸಾದ ನೆರವೇರಿಸಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗುರುಪಾದ ದೊಡ್ಮನಿ ಮತ್ತು ಅಶೋಕ್ ನಾಲ್ಕ್ಮನ್, ಸಂತೋಷ್ ಮೋರ್ಮನ್ ಮತ್ತು ಪರಮೇಶ್ವರ್ ಜಮಿಕಿ ಮತ್ತು ರಜನಿಕಾಂತ್ ಮಾವಿನ್ಸೂರ್ ಪ್ರಮುಖರು ಇದ್ದರು.
ಇಂದು ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಬೆಡಸೂರು ಗ್ರಾಮದ ಶ್ರೀ ಸಮಗಂಗಾ ದೇವಿಯ ಮೂರನೇ ಜಾತ್ರಾ ಮಹೋತ್ಸವ ಬೆಡಸೂರು ಗ್ರಾಮದ ಎಲ್ಲ ಪ್ರಮುಖ ಮುಖಂಡರ ನೇತೃತ್ವದಲ್ಲಿ ಇಂದು 17-12-2025ರಂದು ಸಾಯಂಕಾಲ 5 ಗಂಟೆಗೆ 1001 ದೀಪೋತ್ಸವವನ್ನು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಗಿದೆ. ನಾಳೆ ಬೆಳಗ್ಗೆ 10 ಗಂಟೆಗೆ ಶ್ರೀ ಸಮಗಂಗಾ ದೇವಿಯ ಕುಂಭಮೇಳವನ್ನು ಇರುತ್ತದೆ. ಕುಂಭಮೇಳದ ನಂತರ ಸಾಯಂಕಾಲ 5 ಗಂಟೆಗೆ ಶ್ರೀ ಸಮಗಂಗಾ ದೇವಿಯ ಗುಡಿ ಹತ್ತಿರ ಪ್ರಸಾದ ವ್ಯವಸ್ಥೆ ಇರ್ತದೆ.